Hi friends, Manjunath YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಿರ್ಚಿ ಬಿಸಿ ಬಿಸಿಯಾಗಿರ್ತಕ್ಕಂಥ ಮಿರ್ಚಿ ಬಜ್ಜಿನ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಬೇಕಾಗಿರ್ತಕ್ಕಂಥದ್ದು ಕಡಲೆ ಹಿಟ್ಟು. ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ ನಾನಿಲ್ಲಿ. ಸೊ ಕಡಲೆ ಹಿಟ್ಟಿಗೆ ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹಾಕೊಂಡ್ಮೇಲೆ ನಾವು ಇಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ ಅದಕ್ಕೆ. ಒಂದು ಕಾಲು ಲೋಟದಷ್ಟು, ಒಂದು ಲೋಟದಲ್ಲಿ ಒಂದು ಕಾಲು ಭಾಗದಷ್ಟು ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನ ಕಲಸಿಟ್ಕೊಳ್ಳಿ. ನಂತರ ಇದರಲ್ಲಿ ನಾನು ಒಂದು 8ರಿಂದ ಒಂದು 10 ಬಜ್ಜಿ ಮೆಣಸಿನ್ಕಾಯಿನ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಶ್ ಆಗಿರ್ತಕ್ಕಂಥ ಬಜ್ಜಿ ಮೆಣಸಿನ್ಕಾಯಿ ನೋಡ್ತಾಯಿದ್ದೀರಾ ಎಷ್ಟು ಚೆನ್ನಾಗಿದೆ. ಸೊ ತೊಗೊಂಡು ನಾನು ಕಲಿಸ್ಕೊಂಡಿರೋ ಕಡಲೆ ಹಿಟ್ಟು ಮಿಶ್ರಣದ ಜೊತೆಗೆ ನಾನಿಲ್ಲಿ ಬಜ್ಜಿ ಮೆಣಸಿನ್ಕಾಯಿನ ಅದ್ಬಿಟ್ಟು ಈ ಥರ ಚೆನ್ನಾಗಿ ಬಿಸಿ ಕಾಯ್ದಿರೋಂಥ ಎಣ್ಣೆಗೆ ಇಲ್ಲಿ ಬಿಡ್ತಾಯಿದ್ದೀವಿ. ಸೊ ಇದೇ ರೀತಿ ಬಿಸಿ ಬಿಸಿಯಾಗಿ ಬಜ್ಜಿ ಕರಿತಾಯಿದ್ದೀವಿ. ಸೊ ನೋಡ್ಬೋದು ನೀವು, ಎಣ್ಣೆ ಸ್ವಲ್ಪ ಹೈ ಫ್ಲೇಮಲ್ಲಿ ಕಾಯಿಸ್ಕೊಂಡಿರಬೇಕು. ಆವಾಗ ಚೆನ್ನಾಗಿ ನಮಗೆ ಬಜ್ಜಿ ಚೆನ್ನಾಗಿ ಫ್ರೈ ಆಗಿ ಬರುತ್ತೆ, ಚೆನ್ನಾಗಿ ಕರ್ಕೊಂಡು ಇದು ಮಾಡ್ಬೋದು. ಸೊ ಹಾಕೊಳ್ಳಿ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೇಲಿ ಮಾಡಿ ಎಂಜಾಯ್ ಮಾಡಿ ತಿನ್ನಿ. ಸೊ ಸ್ನ್ಯಾಕ್ಸ್ ಚೆನ್ನಾಗಿರುತ್ತೆ ಇದು. ಸೊ ಚಳಿಗಾಲದ ಕ್ಲೈಮೇಟು ಸ್ವಲ್ಪ ಚಿಲ್ಲಾಗಿದೆ. ಸೊ ಹಂಗಾಗಿ ನಾವು ಕೂಡ ಮನೇಲಿ ಮಾಡ್ಕೋತಾ ಇದ್ದೀವಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಬಜ್ಜಿ. ಸೊ ಸ್ಪೈಸಿಯಾಗಿರುತ್ತೆ, ತಿಂದಾಗ ತುಂಬ ಖುಷಿಯಾಗುತ್ತೆ ಇದು ತಿನ್ನುವಾಗ, ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಸೊ ಬೇರೆ ಸ್ನ್ಯಾಕ್ಸ್ಗಿಂತ ಇದು ಸ್ವಲ್ಪ ಬಜ್ಜಿ ಚೆನ್ನಾಗಿರುತ್ತೆ. ಕಾಫಿಗಾಗಲಿ ಟೀ ಜೊತೆಗೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಎಲ್ಲ ನೀಟಾಗಿ ಕರಿದ್ಮೇಲೆ ಇದು ಒಂದು ಸೈಡ್ ಆದಮೇಲೆ ಮತ್ತೆ ರಿವರ್ಸ್ ಮಾಡಿ, ಇದನ್ನೇ ರಿವರ್ಸ್ ಮಾಡಿ ಚೆನ್ನಾಗಿ ಕರ್ಕೊಳ್ಳಿ. ಸೊ ಫೈನಲಿ ರೆಡಿ ಆಯಿತು ಫ್ರೆಂಡ್ಸ್ ಬಜ್ಜಿ. ಸೊ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೊತೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಓಕೆ, ನಮ್ಮ ಚಾನಲ್ನ ಸಹ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.